ಮಾತ ಒಂಜಿಲ ಮುಖ್ಯಲ ಕರ್ಂಚುನಂದು. ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಕಾಂಡೇಡ್ದಿಂಚಿದ ವೀಡಿಯೋ ಶುರು ಮಲ್ತದಲ್ಲೇ ಒಂದು ಸಂಡೇ vlog. ಅಂಚನೆ ಕಾಂಡೇಡ್ದಿಂಚಿ ವೀಡಿಯೋ ಪನ್ನಗ ಮೂಲು ಮರಟೊಂಜಿ ಮುಜ್ಜು ಬೈದನು ಮುಜ್ಜುಲು ಮಸ್ತ್ ಉಲ್ಲ ನಮ್ಮಲ್ಪ. ಅಂಚ ಐತೊಂಜಿ ಫೊಟೊ ಗೆತ್ತಿನ ಅವು ಎನ್ನನ್ ತೂಂಡು ಯಾನ್ ಕಲ್ಕಿ ಪೆಟ್ಟಿಗೆ ಹ್ಞೂ ಇಂದು ಬನ್ನಿ ಪೆಟ್ಟಿಗೆ ಎನ್ನನ್ ತೂದೆ ಬಲ್ತುಂಡು. ಅಂಚೆತ್ತೆ ಯಾನ್ ಜೋಕ್ಲೆಗ್ ಚಿನ್ನೆದ ಮರ್ದ್ ಕೊರ್ಪೆ. ಚಿನ್ನೆದ ಮರ್ದ್ ಯಾನ್ ಪದಿನೈನ್ ದಿನಕ ಒರ ಕೊರ್ಪಿನಿ. ಯಾನ್ ಇನಿ ಓಮದ ಕಸೈಡ್ ಕೊರೊಡು ಪಂದ್. ಅಂಚ ಯಾನ್ ಮೂಲು ಓಡುಡು ಓಮನ್ ಲಾಯ್ಕ್ ಮಲ್ತುದು ಪೊತ್ತುದು ಅಂಚನೆ ಐಕ್ ನೀರು ಪಾಡ್ದು ಐಕ್ ಒಂಜಿ ಮೂಜಿ ಬೆಳ್ಳುಳ್ಳಿ ತರಿ ಪಾಡ್ದು ಅಂಚನೆ ಅವೆನ್ ಲಾಯ್ಕ್ ಮಲ್ತ್ ಬೇಯ್ಪಾದ್ ಯಾನ್ ಒಂಜಿ ಲೋಟೆಗ್ ಪಾಡೊಂದೆ. ಅಂಚನೆ ಯಾನ್ ಸಾನ್ನಿಧ್ಯಗ್ ಕೊರ್ಪುಂಡ ಚಿನ್ನೆದ ಮಾತ್ರೆ ವರ್ಷಗ್ ಒಂಜಿ ಪನ್ಲೆಕ ಒಂಜಿ ಮಾತ್ರೆ ಅಲೆಗಿತ್ತೆ ಆಜರೆ ವರ್ಷ ಅಂಚ ಯಾನ್ ಅಲೆಗ್ ಏಳು ಮಾತ್ರೆ ಕೊರ್ತೆ. ಅಂಚ ಅವೆನ್ ಲಾಯ್ಕ್ ಮಲ್ತುದು ನೆಟ್ ಓಮದ ಕಸೈಡ್ ಮಿಕ್ಸ್ ಮಲ್ತ್ ಕೊರ್ತೆ. ಗಾಡ್ ಸೇವ್ ಮೀ ಪ್ಲೀಸ್. ಒರ ಕಾಪುಲೆ ನಾನು ಮರ್ದೊರ್ದು ಟೆನ್ಷನ್ ಉಳ್ಳಿದು ಫುಲ್ ಫುಲ್ ಟೆನ್ಷನ್ ಉಳ್ಳೆ ಬುಗ್ಗು ಇಚ್ಚಿದು ಈ ಗುಡ್ಡತೆ ಮರ್ದು ಬರ್ಪರೆ ಇದು ಈರ ಬರ್ಪರೆ ಇತ್ತೆ ದುಬಿಗೆ ಮರ್ದು ಮಲ್ತೆ ದುಬಿ ತುಲೆ ಎತ್ತೆ ಲಾಯ್ಕ್ ಮರ್ದು ಬರ್ಪೆಂದು. ಎಸ್ ಒಯ್ತು ಬರ್ಲಿ. ಏ ಏ ಖಾಲಿಯ ದುವಿ ಇರ್ ಲಾಯ್ಕ್ ಬರಿಯ ರಕ್ಕ ಉಂಡತೆ ನೆಟ್ ಪೊಡಿ ಪೊಡಿ ಬರ್ತೀನಿ ಅಜ್ಜಿ ಮಗ ಇಡಲಿ ಮರ್ದು ಪರ್ದಾಯ್ ಬೊಕ್ಕ ನೆಟ್ ಒಂತೆ ಒರಿದುಪ್ಪುನತ ಅವೇನು ಜೋಕುಲೆಗ್ ತುಕೆ ಇಂಚ ಕೆಬಿಕ್ ನೆಟೆ ಬೊಕ್ಕ ಕೆತ್ಕಿಲ್ದ ಇಡೆಕ್ ಇಂಚ ನೆಟೆ ಸಂದ್ ಸಂದಗ್ ತುಕ ಬೊಕ್ಕ ನೆಟೆ ಬೆರಿಕ್ ಮಾತ ತೇಪೊಡು. ಅದಾಗ ಮಾರ ಮರ್ದ್ ಬರ್ನೇಕ್ ಏನಾಪುಂಡು ಮೈಕ್ ಬತ್ತುಂಡು. ಏನಾಪುಂಡು
ಮೈಕ್ ಬತ್ತುಂಡು.
ಏ ಸಿನಿ ದುವಿ ಮಸ್ತ್ ಗುಡ್ಡಾತೆರು
ಎಂಕ್ ಗಾಲ ಆತಚಿ
ಆತು ಜೊತೆ ದುವಿನಿ ಮರ್ದ್ ಎಂಚ ಪರಿಯಾರ ತೂಯರ ನಿಗೊಲು ಅಕ್ಕಲ ಆತು ಲಾಯ್ಕ್ ಬರ್ತಜೆರ್ ದುವಿ ಬಾರಿ ಲಾಯ್ಕ್ ಮರ್ದ್ ಬರ್ನಿ ಒಯ್ತು ಬರ್ನಿ ಒಂಚೂರು ಐಟ್ ಪೊಡಿ ಪೊಡಿ ಒರಿದುಜಿ ಅಕ್ಕ ಬರ್ನಿ ಐಟ್ ಪೊಡಿ ಪೊಡಿ ಒರಿದಿತ್ತುಂಡು. ಅದೇ
ನಾನು ಗಾಡಿ ತಾಲ್ಕ ಬಂದಿಗೆ
ಫಾಸ್ಟ್ ಬರಿ ಅದೇ.
ಅಕಲ್ನ ಒಂಜಿ ಪಾತೆರ ಉಂಡು, ಆಟಿಡ್ ಪೂಕುಲು ಮಾತ ಅಪ್ಪೆಲ್ಲ ಪೋಪಗೆ ಅಂಚ ಗಿಡೊಟು ಪೂ ಆಪುಜಿಗೆ. ಆ ಪಾತೆರ ನಿಜನೇ ದಾನೆ ದಾಯೆ ಪನ್ನಗ ಯಾನ್ ತೂಪಿನಿ ದಾಸವಾಳಡ್ ಮಾತ ಒಂಜಿಲ ಮುಕ್ಕೆಲ ಇಜ್ಜಿ ಪೂಲ ಇಜ್ಜಿ. ತಾಲ್ದನ ತೂಯೆ ನೆಲಟು ತಾಲ್ದಿನಲ ಇಜ್ಜಿ. ಅಂಚ ಹಿರಿಯಕುಲು ಪನ್ಪಿನ ಪಾತೆರ ಸತ್ಯನೇ ಇಂದು ಪನ್ಪಿನೈಕ್ ಉಂದುಲ ಒಂಜಿ ಸಾಕ್ಷಿ. ದಾಯೆ ಪಂಡ ಪೂ ಪನ್ಪಿನೇನ್ ಪೊಣ್ಣಗ್ ಒಲಿಸವೆರ್. ಆಟಿಡ್ ಅಂಚನೆ ಪೊಣ್ಣುಲು ಅಪ್ಪೆಲ್ಲಗ್ ಪೋದು ಬರ್ಪಿನ ಕ್ರಮ ಉಪ್ಪುಂಡ್ಗೆ. ಅಂಚ ಮುಖ್ಯ ತೂಲೆ ಒಂಜೇಟ್ಲ ಮುಖ್ಯ ಆವೊಂದಿಜ್ಜಿ, ಮುಖ್ಯನೇ ಇಜ್ಜಿ, ಮುಖ್ಯನೇ ಆವೊಂದಿಜ್ಜಿ. ನನ ಆವು ದಾಯೆ ಪನ್ನಗ ಆಟಿ ಕರಿಂಡ್ ಸೋಣ ಬತ್ತುಂಡು ಅಂಚ ನನ ಪೂ ಆವು. ಒಂಜಿ ದಾಸವಾಳಡ್ಲ ಪೂವೆ ಅಂಕ್ ತೋಜೊಂದಿಜ್ಜಿ ಕಣ್ಣುಗ್. ಇತ್ತೆ ನೆಟ್ ನೆಟ್ ಮುಖ್ಯ ಆವೊಂದುಂಡು. ಅಂಚ ಆಟಿಗ್ ಪೋ ಅಪ್ಪೆಲ್ಲ ಪೋತುನ ದಾನೆ ಪೋದು ಬತ್ತುನಂದಿತ್ತೆ ಸೋಣಗ್. ನೆಲ್ಲ ಪೋಂಡ ಇಂಚನೆ ಅವಸ್ಥೆ. ಇಲ್ಲಡ್ ಕೆಲವೊಂಜಿ ಬೇಲೆ ಒರಿದೇ ಉಪ್ಪ. ಅಂಚ ಕುಂಟು ಅರ್ದುನ ರಡ್ಡ್ ದಿನತ ಕುಂಟು ರಾಶಿ ಬೂರ್ದುಂಡು ಶುಕ್ರವಾರ ಶನಿವಾರದ. ಈ ರಡ್ಡ್ ದಿನಟೆ ಒಂಜಿ ಟಬ್ಬು ಕುಂಟು ಉಂಡು. ಅಂಚನೆ ಸೀರೆ ಎಲ್ಲ ಉಂಡು ಅರ್ದರೆ. ಅಂಚ ಇತ್ತೆ ಸೀರೆ ಕುಂಟು ಅರ್ದುನ ಪಂಡ ಬಾರಿ ಮಲ್ಲ ಎತೆ ಎಂಕ್. ಒರ ಕುಂಟೊರ ಅರ್ದುದು ಆಂಡ ಯಾವ ಪಂದ್. ಅಂಚ ಇತ್ತೆ ಕುಂಟುನು ಸರ್ಪು ಪಾಡ್ದೀತೆ. ಅಂಚ ಜೋಕ್ಲಿ ಕೋಡೆ ಬಯ್ಯಡ್ ಒರಿದಿನಂಚಿನ ಚಪಾತಿ ಒಂಜಿ ರಡ್ಡ್ ಚಪಾತಿ ಒರಿದಿತ್ತುಂಡು. ಅಂಚನೆ ಯಾನ್ ಆ ಚಪಾತಿನ ಬೆಚ್ಚ ಮಲ್ತುದು ಜೋಕ್ಲೆ ಕೊರಿಯೆ. ಜೋಕುಲು ಒಂಜೇ ಜಾಸ್ತಿ ತಿನ್ಪುಜೆರ್ ಕಾಂಡೆ. ಅಂಚ ಎಂಕಲೆಗ್ ಕಪ್ಪ ರೊಟ್ಟಿ ಇತ್ತುಂಡು ರಡ್ಡ್ ಜನಕ್ ದುಮ್ನಾನಿ ಮಲ್ದಿನ. ಅಂಚ ಕಪ್ಪ ರೊಟ್ಟಿಲ ಲಾಯ್ಕ್ ಇತ್ತುಂಡು ದಾಲ ಆದಿತ್ತುಜಿ. ಅಂಚ ಯಾನ್ ತಿಂಡಿ ದಾಲ ಮಲ್ದಿಜಿ, ಉಪ್ಪುನಗ ಅವೆನೆ ತಿಂದು ಖಾಲಿ ಮಲ್ಪೊಡಿಂದು. ಒಬ್ಬೋ ಓ ಒಬ್ಬೋ ಎನ್ನ ಎಂಚ ಉಂತು ಅಂಚ <laughs> ಏರಿತ ಬೇರೆ ಉಂಟು ತುಕ ಅಂಚ ಉಂತಲೆ ಲೈಪುಲೆ ಎಂಚ ಲೈಪುನ ಎಂಚ ಲೈಪುನ ಲೈಫಿನ ಮಾತ್ರ ಇಜ್ಜನ ಪಾಡುಜಿ. ಫಸ್ಟ್ ಇಯರ್ ಎಸ್ ಅಂಚ ಅಯ್ಯಯ್ಯ ನಿಕ್ಕು ಪಾಡ್ನೆ ನಾ ಯಾರಂಟು ಅನ್ಪುನಿನ ಅಚ್ಚ ನಿನ್ನ ಎಲ್ಲ ಶುರು ಮಾಡು ಅಯ್ಯ ಏ ಅಂಚ.
ಇನಿ ಐತಾರ ಅಂಚನೆ ಇನಿ ನಾನ್ ವೆಜ್ ದಾಲ ಮಲ್ಪುಗಂದ್ ಮೀನ್ ಯಾನ್ ಬೊರ್ಚಿ ಪಂಡೆ ದಾಲ ಮೀನ್ ಕನಪುಂಡು ಅಂಚ ಇನಿ ಕೋರಿ ಕನಕ ಪಂಡೆ ಯಾನ್. ಅಂಚ ಮೇರ್ ಕೋನಿ ಕೋರಿ ಕನೈದೆರ್. ಒಂಜಿ ಚಮಚ ಆಯಿನಾತ್ ಸಾಸಿಮೆ, ಅಂಚನೆ ಅರ್ಧ ಚಮಚ ಆಯಿನಾತ್ ಮೆಂತೆ, ಅಂಚನೆ ರಡ್ಡ್ ಚಮಚ ಆಯಿನಾತ್ ಜೀರಿಗೆ, ನಾಲ್ ಚಮಚ ಆಯಿನಾತ್ ಕೊತ್ತಂಬರಿ, ಅಂಚನೆ ಒಂಜಿ ಚಮಚ ಆಯಿನಾತ್ ಬಡಿ ಸೋಪು, ಪಲಾವ್ದ ಇರೆ, ಅಂಚನೆ ಚಕ್ಕೆ, ಲವಂಗ ಬೊಕ ಪೂರ ಸ್ಟಾರ್ ಮಾತ ಗರಂ ಮಸಾಲದ ಐಟಮ್ ಮಾತ ಪಾಡ್ದೆ. ಅಂಚನೆ ಬೇವು ಸೊಪ್ಪುಲ್ನ ಪಾಡ್ಯೆ. ಅಂಚನೆ ಕಾವಲಿಗ್ ತಾರೆದೆಣ್ಣೆ ಪಾಡ್ದು ಮಾತ ಉಂದೆನ್ ರೋಸ್ಟ್ ಮಲ್ತುದು ಒಂಜಿ ಪ್ಲೇಟ್ ಪಾಡ್ದು ಯಾನ್ ಮೂಲು ಪದಿನೈನ್ ಕೆಂಪು ಮುಂಚಿನ ಗೆತೊಂದೆ. ಯಾನ್ ಖಾರ ಇಪಿರ್ಮಿತ್ ಮಲ್ಪುಜಿ, ಜೋಕುಲು ತಿನ್ಪುಜೆರಿಂದ್ ಅಂಚ ನಿಗಲೆಗ್ ಏತ್ ಅನುಗುಣ ಬೋಡು ಖಾರ ಆತ್ ಮುಂಚಿ ಪಾಡೊನ್ಲೆ. ಅಂಚನೆ ಮಿಕ್ಸಿ ಜಾರ್ಗ್ ಪಾಡ್ದು ದೀಯೊಂತೆ ಚಪ್ಪೆ ಆವೊಡಿಂದ್. ಇತ್ತೆ gheerice ಮಲ್ಪರೆಗ್ ಯಾನ್ ಕುಕ್ಕರ್ಡ್ ಮಲ್ಪುಗ ಪಂದ್ ಅಂಚ ಕುಕ್ಕರ್ಗ್ ತಾರಾಯ್ದೆಣ್ಣೆ ಪಾಡೊಂದು ಪಲಾವ್ ದೀರೆ, ಚಕ್ಕೆ, ಸ್ಟಾರ್, ಅಂಚನೆ ಕಾಯಿ ಮುಂಚಿ ರಡ್ಡ್, ನೀರುಳ್ಳಿನ್ಲ ಪಾಡ್ದು ಲಾಯ್ಕ್ ಮಲ್ತುದು ನೆತ್ತೊಟ್ಟು ಫ್ರೈ ಮಲ್ತುದು ಅಂಚನೆ ನೆಕ್ಕ್ ಯಾನ್ ತಾರೈದ ಪೇರ್ ಒಂಜಿ ಇಡೀ ತಾರೈನ್ ಪೇರ್ ಗೆತ್ತುದು ಯಾನ್ ಮೂಲು ಪಾಡೊಂದೆ. ಅಂಚನೆ ರುಚಿಗ್ ತಕ್ಕ ಉಪ್ಪು, ಅರ್ಧ ಲೋಟದಾತ್ ದೈನ್ ಪಾಡೊಂದು ಯಾನ್ ಮೂಲು ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ತೆ. ಅಂಚನೆ ಯಾನ್ ಮೂಲು ಒಂಜಿ ಚಮಚ ಸಕ್ಕರೆಲ ಪಾಡ್ದೆ, ನಿಗಲೆಗ್ ಒಂಜಿ ಮಿಸ್ ಆತುಂಡು. ಅಂಚ ಬಾಸ್ಮತಿ ರೈಸ್ ರಡ್ಡ್ ಕೆ ಜಿ ಆಯಿನಾತುಲ ಪಾಡ್ದು ಯಾನ್ ಕುಕ್ಕರ್ಗ್ ವಿಸಿಲ್ ಪಾಡ್ದು ಮುಚ್ಚಿದ್ ದೀಯೆ. ಅಂಚನೆ ಮಿಕ್ಸಿ ಜಾರ್ಡ್ ಎಕಡೆ ದೀತಿನ ಅಂಚಿನ ಮಸಾಲೆನ್ ಪೊಡಿ ಮಲ್ತ್ ಕನತೆ. ಅಂಚನೆ ನೆಕ್ಕ್ ತಾರಾಯಿಲ ಬೇವು ಸೊಪ್ಪುಲ ಪಾಡ್ದು ಪೊತ್ತುದು ಅರ್ಧ ಗಡಿತ ತಾರಾಯಿನ್ ಪೊತ್ತುದೆ. ಅಂಚನೆ ನೆಕ್ಕ್ ಬೆಳ್ಳುಳ್ಳಿ ಒಂತೆ ನೀರು ಒಂತೆ ದೈನ್ ಪಾಡ್ದು ಕಡೆದು ಕಂತಿಯೆ. ಅಂಚನೆ ಇತ್ತೆ ಕೋರಿ ಬೇಯ್ಪಾರೆಗ್ ಯಾನ್ ಮೂಲು ಬ ಒಂಜಿ ತಪಲೆ ದೀವೊಂದೆ. ಅಂಚನೆ ತಾರಾಯ್ದೆಣ್ಣೆ, ಬೇವು ಸೊಪ್ಪು, ಪಲಾವ್ ದಿರೆ, ಚಕ್ಕೆ, ಅಂಚನೆ ಮೂಜಿ ಸಣ್ಣ ಮೂರ್ದಿನಂಚಿನ ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಲಾಯ್ಕ್ ಮಲ್ತ್ ಗುದ್ದುದು ನೆಕ್ಕ್ ಇಂಚ ಪಾಡೊಂದು ಯಾನ್ ಮೂಲು ಲಾಯ್ಕ್ ಮಲ್ತುದು ಮೋತೊಂದುಲ್ಲೆ. ಅಂಚ ನೀರುಳ್ಳಿ ಲಾಯ್ಕ್ ಕಾಯಿ ಆವೊಡು. ಅಂಚ ನೀರುಳ್ಳಿ ಕಾಯ್ದಾಯಿ ಬೊಕ್ಕ ರಡ್ಡ್ ಟೊಮೆಟೊನು ಯಾನ್ ನೆತ್ತೊಟ್ಟುಗು ಪಾಡ್ದು ಮೂಲು ತೂಲೆ ನ್ಯಾಚುರಲ್ ಪೌಡರ್ಗೆ manjual ದ ಅಂಚ ನ್ಯಾಚುರಲ್ ಪೌಡರ್ ಇಂಚಿನ ಮಾತ ಕಡೆಟ್ಲ ಬರೊಂದುಂಡು ಗೆತೊನ್ಲೆ, ಆರೋಗ್ಯ ಕಾಪುಲೆ. ಅಂಚನೆ ರುಚಿಗ್ ತಕ್ಕ ಉಪ್ಪು ಪಾಡೊಂದು ಯಾನ್ ಮೂಲು ಒಂಜರೆ ಕಿಲೋದಾತ್ ಕೋರಿನ್ಲ ನೆಕ್ಕ್ ಪಾಡ್ದು ಲಾಯ್ಕ್ ಮಲ್ತುದು ಒಂಜಿ ಒಗ್ಗರಣೆದೊಟ್ಟುಗು ಮೋತೊಂದುಲ್ಲೆ ಯಾನ್. ಅಂಚ ಉಂದು ಲಾಯ್ಕ್ ಮಲ್ತುದು ಮೋತುದಾಯಿ ಬೊಕ್ಕ ಯಾನ್ ಮೂಲು ಒಂತೆ ಸಣ್ಣ ಕಡೆದಿನಂಚಿನ ಇಟ್ಟು ಒಂತೆ ಯಾನ್ ನೆಕ್ಕ್ ಪಾಡೊಂದುಲ್ಲೆ. ಒಂತೆ ಅರೆಪು ಪಾಡ್ದು ಈ ಅರೆಪು ದೊಟ್ಟುಗು ಒಂತೆ ಬೇಯರೆ ಬುಡೊಂದುಲ್ಲೆ. ಇತ್ತೆ ಈ ಒಂಜಿ gheerice ರಡ್ಡ್ ಸಿಟಿ ಪೋಂಡು. ದಾಯೆ ಪಂಡ ಉಂದು ಬಾಸ್ಮತಿ ರೈಸ್ ಐಕೋಸ್ಕರ ಲಾಯ್ಕ್ ಆತುಂಡು. ಕುಕ್ಕರ್ಡ್ ಮಲ್ತುದು ಏತ್ ಶೋಕ್ ಆಪುಂಡು ತೂಲೆ, ಒಂಜಿ ಬಾರಿ ಒಂಜಿ ಲಾಯ್ಕ್ ಆತುಂಡು, ಉದುರು ಉದುರು ಆತುಂಡು, ದಾಲ ಅಂಟೊಂದಿಜ್ಜಿ, ಬಾರಿ ಶೋಕ್ ಆತುಂಡು. ಬಾಸ್ಮತಿ ರೈಸ್ ಇಜ್ಜಿಡ ಸೋನಾ ಮಸೂರಿ ಪಾಡುವರಡ ನಿಕುಲು ಒಂಜೇ ಸಿಟಿ ಪಾಡ್ದು ವಿಸಿಲ್ ಗೆಪ್ಪುಲೆ. ಬಾಸ್ಮತಿ ರೈಸ್ ಪಾಡಿಯರಡ ರಡ್ಡ್ ಸಿಟಿ ಪೋಡೆ. ಅಂಚ ಈ ಒಂಜಿ gheerice ಯಾನ್ ಎಂಚ ಮಲ್ತೆ ತೂಯರತೆ ನಿಕುಲು.
ಅಂಚನೆ ಯಾನಿತ್ತೆ ಕಾವಲಿಗ್ ಯಾನ್ ಮೂಲು ವಿಟಮಿನ್ ಸೊಪ್ಪುನು ಪಾಡ್ದು ಒಂತೆ ಫ್ರೈ ಮಲ್ತೊಂದುಲ್ಲೆ. ವಿಟಮಿನ್ ಸೊಪ್ಪುದ ಪಗತೆ ನಿಗಲೆಗ್ ಪುದೀನ ಸೊಪ್ಪುಲ ಪಾಡೊಲಿ. ಇಂಚ ಮಲ್ತುದು ಒಂತೆ ಒರಿದಿನಂಚಿನ ಅರಿಪುಗು ರಡ್ಡ್ ಕಾಯಿ ಮುಂಚಿ ಅಂಚನೆ ಉಂದೆನ್ ಪಾಡ್ದು ಯಾನ್ ಸಣ್ಣ ಮಲ್ತುದು ಗೆತೊಂಡೆ. ಕೋರಿಲ ಬೇಯ್ತುಂಡು. ಇತ್ತೆ ಯಾನ್ ಒರಿದಿನಂಚಿನ ಈ ಕಡೆಯಿನಂಚಿನ ಮಸಾಲೆಲೆನ್ ಮಾತ ನೆಕ್ಕ್ ಪಾಡೊಂದುಲ್ಲೆ. ಇತ್ತೆ ನೆತ್ತೊಟ್ಟುಗು ಒಂಚೂರು ಬೇಯರೆ ಬುಡೊಂದುಲ್ಲೆ. ಇತ್ತೆ ಯಾನ್ ಉಪ್ಪು ಚಪ್ಪೆ ತೂಯೆ ಅದಗ ಉಪ್ಪು ಚಪ್ಪೆ ಇತ್ತುಂಡು. ಐಕೋಸ್ಕರ ಯಾನ್ ಮೂಲು ಒಂತೆ ರುಚಿಗ್ ತಕ್ಕಂತೆ ಉಪ್ಪು ಪಾಡೊಂದುಲ್ಲೆ ಯಾನ್. ಒವುಲಾತೆ ಕೈಪು ಉಪ್ಪು ಖಾರ ಮಾತ ಹದಟ್ ಇತ್ತುನ ಮಾತ್ರ ನಮಕ್ ಆ ಕೈಪು ರುಚಿ ಆಪಿನ. ಅಂಚ ಉಂದೆನ್ ಒಂತೆ ಬೇಯರೆ ಬುಡೊಂದುಲ್ಲೆ.
gheerice ಮಲ್ತಾಂಡ್, chicken ಗ್ರೇವಿ ಬೇಯೊಂದುಂಡು. ಒಂತೆ ಪೊರ್ತು ಬೇಯರೆ ಬೊಂಡಂತೆ ಲಾಯ್ಕ್ ಬೇಯಿಂಡ ಜೋಕುಲ ತಿನ್ಪೆರ್ಂದ್ ಅಂಚ ಒಂತೆ ಒಂಜಿ ಐದು ನಿಮಿಷ ಬೇಯರೆ ಉಂಡು. ಬೋರ್ ಮಂಡೆ ಕರ್ಂಚು ನಂದು ಅದೇ ನಾನು ಒಂಜಿ ಐಟ್ ಆಮ್ಲೆಟ್ ಬುಡೊಲಿ ಅಂದ ಅಡಿಗೆ ಚುಸ್ ಅನ್ಪುನಂದು. ಮಂಡೆ ಕುಂಟುಲೆಜ್ಜಿ ದಾಲೆಜ್ಜಿ. ಕಿನ್ನೋ ದಾದೆ ಪಜೀರ್ ತಿನ್ಪ ಬಂಜಿ ಬೇನನಾ? ಓ ಅಂದೆ ವಾ ಪುಚ್ಚೆಲ ಬಂಜಿನಲ ಅನ್ನ ಕಕ್ಕೊಂಡೆ. ಲಕ್ಕಬೆ ಲಕ್ಕಬೆ ಕೊಲ್ಲು ದೀಲ ಮೇವುಲು ಕೊಲ್ಲಿಗೆ ಪೊರೆ ಬನ್ನಿಕ್ ಪೈ. ತುಲೆ ದುವೆ ಬುಲ್ಪುನ ಸ್ಟೈಲ್ ತುಲೆ ತುಲೆ ಅಮ್ಮ ಬೆಟ್ಟು ಪಾಡ್ನು ದುವೆ ಏತು ಜೋರುಳ್ಳೆ ತುಲೆ ಇಟ್ಟೆ ಗೊತ್ತಾಪುಂಡು. ಈ ಕ್ಯಾರ ಕ್ಯಾರ ಈ ಬಲ್ಪು ಓದಲ್ ಪೋಯಿನ್ ತುಲೆ ಅಂಚಿ ಬಲ್ಲೆದಡೆ ಪೋಯಿನ.
ಅಂಚನೆ ಈ ಒಂಜಿ chicken ಗ್ರೇವಿಲ ಆಂಡ್ ರೆಡಿ ಆಂಡ್. ನನ ನೆಕ್ಕ್ ಯಾನ್ ಕಸೂರಿ ಮೇಥಿ ಬೊಕ್ಕ ಯಾನ್ ಕೊತ್ತಂಬರಿ ಸೊಪ್ಪು ಪಾಡ್ದು ಗಾರ್ಲಿಶ್ ಮಲ್ತೊಂದುಲ್ಲೆ. ಇತ್ತೆ ಈ ಒಂಜಿ chicken ಗ್ರೇವಿ ತಯಾರಾಂಡ್. ಉಂದೊಂಜಿ ಎನ್ನನೆ ಓನ್ recipe ಯಾನ್ ಪನ್ಪೆ. ನಿಗುಲು ಉಂದೊಂಜಿ recipe ನ್ ಖಂಡಿತವಾದ್ಲ ಒರ ಟ್ರೈ ಮಲ್ಪುಲೆ ಬೊಕ್ಕ ಕಮೆಂಟ್ ಮಲ್ಪುಲೆ ಬೋಡಂಡ ರುಚಿ ಎಂಚ ಆತುಂಡು ಪಂದ್. ಅಂಚನೆ ನಮ ಏಪಲ ಒಂಜೊಂಜಿ ನಮೂನಿ ಮಲ್ತೊಂದೆ ಉಪ್ಪೊಡು, ಒಂಜೇ ಲೆಕ್ಕ ಏಪಲ ಟ್ರೈ ಮಲ್ಪರೆ ಬಲ್ಲಿ. ಅಂಚೆ ಯಾನ್ ಇನಿ ಸ್ಪೆಷಲ್ ಆದ್ ಇಂಚ ಟ್ರೈ ಮಲ್ತಿನಿ. ಅಂಚನೆ ಎನ್ನ ಕಂಡನಿಲ ಕೇಂಡ್ರಿ ಏನ ಮಲ್ಪು ಅಂದ್. ಐಕೋಸ್ಕರ ಯಾನ್ ಪಂಡೆ ಏನ ಮಲ್ಪು ಅಂದ್ ಬೊಕ್ಕನೆ ಪನ್ಪೆರ್ ರುಚಿ ಬೊಕ್ಕನೆ ಪನ್ಪೆ ಅಂದ್. ಅಂಚ ಯಾನ್ ಮಲ್ತಿನ ಒಂಜಿ ಒಂಜಿ recipe ನಿಗಲೆಗ್ ಟ್ರೈ ಮಲ್ಪುಲೆ ಅಂದ್ ಪನೊಂದುಲ್ಲೆ. ಬಾರಿ ಲೈಕ್ ಆತುಂಡು. ಇತ್ತೆ ಒಂಜಿ gheerice ದೊಟ್ಟುಗು chicken ಗ್ರೇವಿಲ ತಯಾರಾಂಡ್. ಕೊಚ್ಚಂಬರ ಮಲ್ದುಜಿ ಯಾನ್, ಲೇಟ್ ಆಂಡ್ ಐಕೋಸ್ಕರ ಒಂಜಿ ಬಗೆ ಮಲ್ದುಜಿ.
ಪಲ್ಲೆ ಕೈ ಪೆಂಚಾತು ಪಲ್ಲೆ.
ಕೈಪು ಸೂಪರ್ ಅದನ್ನು. ಖಾರಜ್ಜಿ ಎಂಗ್ಲ ಖಾರಜ್ಜಿಡ ಬಾರ್ ಲೈಕ್.
gheerice ಬೊಕ್ಕ chicken ಗ್ರೇವಿ.
ಸೂಪರ್ ಆಗ್ತದೆ.
ಸೂಪರ್ ಆತಲೆ. ನಿಮಗೆ ಎಂಚ ಆತಲೆ?
ಸೂಪರ್ ಆಗ್ತದೆ.
ಆ ಪಣಿತೆ ಪೂರ ಖಾಲಿ ಅವರು. ಸಾನ್ನಿಧ್ಯಗೆಲ್ಲೆ ಸ್ಕೂಲುಡು ರಾಖಿ ಕಾಂಪಿಟೇಷನ್ಗೆ ಅಂಚ ಇತ್ತೆ ಅಲ್ಲಿಗೆ ರಾಖಿ ಕಲ್ಪವರಂಡು ಎಕಡೆ ಪೋತು ಕನ ಇದೆ ಉಲ್ಲನ್ನ ಬೊಕ್ಕ ಫೆವಿಕಾಲ್ ಪೂರ ಬೊಕ್ಕದ ಫ್ರೈಟ ಮೂಲುಂಡು ಇಲ್ಲಡ್ ಆನಿ ಕನ ಇದಿನ. ಅಂಚ ಇತ್ತೆ ರಾಖಿ ಎಂಚ ಮಲ್ಪುನ್ ಪಂದ್ ಅಲೆ ಕಲ್ಪವರುಂಡು. ತೂಕ ಸಿಂಪಲ್ ಆದ್ ಜೋಕುಲೆಗ್ ಮೊಲೆ ಫಸ್ಟ್ ಇಂಚ ಪೂರ ಕಾಂಪಿಟೇಷನ್ ಮೊಗಲಿಗ್ ಅಂಚ ತೂಕ ಇಂಚ ಮಲ್ಪೊಲಿ ಸಿಂಪಲ್ ಆದ್.
ಅಂಚನೆ ಯಾನ್ ಇನಿತ ಒಂಜಿ ವೀಡಿಯೋನ ಇಡೆಗ್ ಮುಗಿತೊಂದುಲ್ಲೆ. ಎನ್ನ ಇನಿತ ವೀಡಿಯೋ ನಿಗಲಿಗೆ ಇಷ್ಟ ಆಂಡ ಒಂಜಿ ದಯದೀದ್ ಒಂಜಿ ಲೈಕ್ ಕೊರ್ಲೆ, ಆಯ್ನಾತ್ ಜನಕ್ ಶೇರ್ ಮಲ್ಪಲೆ ಎನ್ನ ವೀಡಿಯೋನು, ಅಂಚನೆ ಕಮೆಂಟ್ ಮಲ್ಪಲೆ, ತುಳುವೇದಿಗ್ support ಮಲ್ಪಲೆ, ಸುರುದೂಪಿನಗುಲ್ ಪಂದಾಂಡ ವೀಡಿಯೋಗು ಸಬ್ಸ್ಕ್ರೈಬ್ ಮಲ್ಪಲೆ. ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.